ಕರ್ನಾಟಕದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಸಂಬಂಧಪಟ್ಟಾಗೆ 2025-26ನೇ ಸಾಲಿಗೆ ನೇಮಕಾತಿಗೆ ಸಂಬಂಧಪಟ್ಟಾಗೆ ಈಗಾಗಲೇ ಉನ್ನತ ಶಿಕ್ಷಣ ಇಲಾಖೆಯವರು 3 ನೋಟಿಫಿಕೇಷನನ್ನು ಇಶ್ಯೂ ಮಾಡಿದರು. ಇದು ಇವತ್ತು 4ನೆಯ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಇದರಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ನೀಡಿದ್ದಾರೆ ಸೇವಾ ಪ್ರಮಾಣ ಪತ್ರದ ಬಗ್ಗೆ. ಸೇವಾ ಪ್ರಮಾಣ ಪತ್ರವನ್ನು ಎಲ್ಲಿಯ ತನಕ ತಗೊಳ್ಬೇಕನ್ನುವಂಥದ್ದು, ಎಸ್ಪೆಷಲಿ ಇದು ಯಾರಿಗೆ ರಿಲೇಟೆಡ್ ಆಗುತ್ತೆ ಅಥವಾ ಯಾರಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿದರೆ, 2025-26ನೇ ಸಾಲಿನ ಶೈಕ್ಷಣಿಕ ವರ್ಷ ಅನ್ನುವಂಥದ್ದು ಯಾವ ಯೂನಿವರ್ಸಿಟಿಯಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅವರು ಇದರ ಬಗ್ಗೆ ತುಂಬ ಗಮನ ಹರಿಸಬೇಕಾಗುತ್ತೆ. ಯಾಕಂತೇಳಿದರೆ ಆ ಹೊಸ ವರ್ಷದ ಅಂತೇಳಿದರೆ 2025-26ನೇ ಸಾಲಿನ ನಿಮ್ಮ ಸೇವೆಯನ್ನು ಈ ಒಂದು ಪ್ರಕಟಣೆಯ ಪ್ರಕಾರ ಹಿಂದಿನ ವರ್ಷಕ್ಕೆ ಅಂತ ಹೇಳಿದರೆ 2024-25ನೇ ಸಾಲಿಗೆ ಸೇರಿಸಿಕೊಳ್ಬಾರ್ದು, ಮುಂದಿನ ವರ್ಷಕ್ಕೆ ಸೇರಿಸಿಕೊಳ್ಬೇಕು ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಅಂತ ಹೇಳಿದರೆ ಲಾಸ್ಟ್ ವರ್ಕಿಂಗ್ ಡೇ ಏನಿತ್ತು ಸೊ ಅಲ್ಲಿಯ ತನಕ ನಿಮ್ಮ ಸೇವೆಯನ್ನು ಪರಿಗಣನೆಗೆ ತಗೊಳ್ಬೇಕು ಅನ್ನುವಂಥದ್ದು, ಅದ್ರ ಬಗ್ಗೆ ಮಾಹಿತಿ ಇರುವಂಥದ್ದು. ಡೇಟ್ ಅನ್ನುವಂಥದ್ದು ಎಕ್ಸ್ಟೆಂಡ್ ಆಗಿದೆ. 3 ತಾರೀಕು ತನಕ ಇತ್ತು, ಅದನ್ನೀಗ 5 ತಾರೀಕು ತನಕ ಎಕ್ಸ್ಟೆಂಡ್ ಮಾಡಿದರೆ ಇದೊಂದು ಪಾಯಿಂಟ್ ಇದೆ, ಎಲ್ಲರಿಗೂ ಬೆನಿಫಿಟ್ ಆಗುವಂಥದ್ದು. ಯಾರೆಲ್ಲ ಈ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಯ ಆಕಾಂಕ್ಷಿಗಳಿದ್ದೀರಾ, ನಿಮ್ಮಲ್ಲಿ ಒಂದು ಪ್ರಶ್ನೆ: ಮುಂದಿನ ಒಂದು ಪ್ರಕಟಣೆಯಲ್ಲಿ ಯಾವಾಗ ಕೌನ್ಸಿಲಿಂಗನ್ನು ನಡೆಸ್ತಾರೆ, ಎಷ್ಟು ವೇಕೆನ್ಸೀಸ್ ಇದೆ, ಅದರ ಬಗ್ಗೆ ಮಾಹಿತಿ ಕೊಡ್ಬೋದಾ ಅಥವಾ ಇನ್ನೊಂದಿಷ್ಟು ಪ್ರಕಟಣೆಗಳು ಬರ್ಬೋದಾ, ಇನ್ನೊಂದು 2-3 ಪ್ರಕಟಣೆಗಳು ಬರ್ಬೋದಾ ಮುಂದಿನ ದಿನಗಳಲ್ಲಿ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದ.